Hi hello, welcome back to my channel friends. ಬೆಳಗ್ಗೆ ಎದ್ದು ನೋಡಿರಿ, ಕಸ ಗುಡಿಸಿ, ಸಾಮಾನು ತೊಳೆದು ರೊಟ್ಟಿ ಮಾಡಕತ್ತೀನಿ ರೀ. ಚಹಾ ಮಾಡ್ಕೊಂಡು ಕುಡ್ದೇನಿ ರೀ, ಅನ್ನ ಮಾಡೀನಿ, ರೊಟ್ಟಿ ಮಾಡಕತ್ತೀನಿ ರೀ. ತೋರಿಸ್ತೀನಿ ಬರ್ರಿ ಫ್ರೆಂಡ್ಸ್. ಸ್ಟಿಕ್ಕಲ್ಲ, ಸ್ಟಿಕ್ ಇಲ್ಲ ಅಲ್ರಿ ವಿಡಿಯೋ ಮಾಡೋಕೆ, ಅದಕ್ಕೆ ತೋರಿಸಿಲ್ಲ ರೀ. ಇವಾಗ ಹಂಗೆ ತೋರಿಸ್ತೀನಿ ನೋಡಿರಿ ಫ್ರೆಂಡ್ಸ್. ಅನ್ನ ಆಗೈತೆ, ರೊಟ್ಟಿ ಮಾಡಕತ್ತೀನಿ ನೋಡಿರಿ. ನೋಡಿರಿ, ಬಸ್ ಮಾಡಿ ನೋಡಿರಿ ರೊಟ್ಟಿ. ಕೈ ನೋಡ್ರಿ ಹಿಟ್ಟಾಗೈತ್ರಿ. ಮಾಡ್ಬೇಕ್ರಿ, ಇನ್ನೂ ಸ್ವಲ್ಪ ಐತ್ರಿ ಹಿಟ್ಟು. ಫೈನಲಾಗಿ ರೊಟ್ಟಿ ಆಯ್ತು ನೋಡಿರಿ ಫ್ರೆಂಡ್ಸ್. ಅದು ಎಷ್ಟು ಸ್ಮೂತ್ ಆಗ್ಯಾವ ನೋಡ್ರಿ. ನೋಡ್ರಿ, ಅಷ್ಟು ಮೆತ್ತಗಾಗ್ಯಾವ ರೊಟ್ಟಿ. ಅಲ್ರಿ, ರೊಟ್ಟಿ ಆಯ್ತಲ್ರಿ. ಅದ ಒಲೆ ಮ್ಯಾಗ ನೀರು ಕಾಸಕ್ಕಿಟ್ಟಿ ನೋಡಿ ಫ್ರೆಂಡ್ಸ್, ಮೈ ತೊಳ್ಕೊಳಕ್ಕೆ. ಪುಂಡೆ ಪಲ್ಯ ಬ್ಯಾಳೆ ಮಾಡ್ಬೇಕು ನೋಡ್ರಿ. ಜೀರಿಗೆ ಬ್ಯಾಳೆ ತೊಳ್ದು ಹಾಕೇನ್ರಿ. ಈಗ ಮೆಣಸಿನ್ಕಾಯಿ, ಟೊಮೆಟೊ ಹಣ್ಣು, ಪುಂಡೆ ಪಲ್ಯ ನೋಡಿರಿ. ಅರಿಶಿನ, ಸ್ವಲ್ಪ ಖಾರದ ಪುಡಿ ಸ್ವಲ್ಪ ಹಾಕ್ತೀನಿ ಖಾರದ ಪುಡಿ. ಇದು ಪುಂಡೆ ಪಲ್ಯ ಎಳೆದೈತಲ್ರಿ, ಅದಕ್ಕೆ ಸ್ವಲ್ಪ ಟೊಮೆಟೊ ಹಣ್ಣು ಹಾಕ್ತೀನಿ ನೋಡಿರಿ. ಟೊಮೆಟೊ ಹಣ್ಣು, ಮೆಣಸಿನ್ಕಾಯಿ, ಸ್ವಲ್ಪ ಖಾರ, ಜೀರಿಗೆ, ಬ್ಯಾಳೆ ತೊಳ್ದು ಹಾಕೀನಿ ರೀ. ಅರಿಶಿಣ ಹಾಕೀನಿ ನೋಡಿರಿ. ಇವಾಗ ಕುಕ್ಕರ್ ಮುಚ್ಚಳ ಮುಚ್ಚಿ ಇಡ್ಬೇಕು ನೋಡಿರಿ. ಬ್ಯಾಳೆ ಕುದಿ ರೊಟ್ಟಿ ಮಾಡೀನಿ, ಅನ್ನ ಮಾಡೀನಿ, ಪುಂಡೆ ಪಲ್ಯ ಬ್ಯಾಳೆ ಮಾಡ್ಬೇಕು ನೋಡಿರಿ. ಮುಚ್ಚಳ ಮುಚ್ಚಿ ನೋಡಿರಿ ಕುಕ್ಕರಿಂದ. ಇವಾಗ ಕರೆಂಟ್ ಮೇಲೆ ಮ್ಯಾಗ ಕುದ್ಸಕ್ಕೆ ಇಡ್ಬೇಕು ರೀ ಬ್ಯಾಳೆ.
ರೊಟ್ಟಿ ಅನ್ನ ಎಲ್ಲ ಪಲ್ಯ ಮಾಡಿದ್ನಿ ರೀ. ಜಳಕ ಆಯಿತು, ಪೂಜೆ ಮಾಡಿ ನೋಡ್ರಿ, ದೇವ್ರ ಪೂಜೆ. ನಮ್ಮನೆ ದೇವ್ರು ಎಲ್ಲಮ್ಮ ರೀ. ಇವಾಗ ಊಟ ಮಾಡ್ಬೇಕು ನೋಡ್ರಿ. ಪುಂಡೆ ಪಲ್ಯ, ರೊಟ್ಟಿ, ಅನ್ನ ಊಟ ಮಾಡ್ಬೇಕು ರೀ ಫ್ರೆಂಡ್ಸ್. ಬರ್ರಿ ಊಟ ಮಾಡಂಬ್ರಿ ಎಲ್ಲರೂ. ಬರ್ರಿ ಫ್ರೆಂಡ್ಸ್, ಊಟ ಮಾಡಂಬ್ರಿ ಈಗ. ಪುಂಡೆ ಪಲ್ಯ, ರೊಟ್ಟಿ, ಎಳ್ಳು ಪುಡಿ ನೋಡ್ರಿ. ಮಸ್ತ್ ಇರ್ತೈತ್ರಿ, ಘಮ ಘಮ ಅಂತೈತಿ ನೋಡ್ರಿ ಪುಂಡೆ ಪಲ್ಯ. ಬರ್ರಿ ಊಟ ಮಾಡಂಬರ್ರಿ ಎಲ್ಲರೂ. ಊಟ ಮಾಡಿ ನಾ ಬಟ್ಟೆ ಒಗಿಬೇಕು ರೀ, ನೀರು ಹಿಡ್ದು ಹಾಕ್ಬೇಕು ನೋಡಿ ಫ್ರೆಂಡ್ಸ್. ನಮ್ಮ ನಂದಿತ ನಂದಿನಿ ಊರಾಗ ಹೊಂಟಾರ್ರಿ, ನಮ್ಮ ತಾಯಿ ಮನೆಗೆ ಹೊಂಟಾರ್ರಿ. ದ್ವಾಸೆ ತಿಂದು ಬರಕ್ಕೆ ಹೊಂಟಾರ್ರಿ ಅವ್ರು. ದ್ವಾಸೆ ಹಾಕ್ಯಾರಂತ್ರಿ, ಅಲ್ಲಿಗೆ ಹೋಗ್ತಾರೆ. ಪಡ್ಡು ದ್ವಾಸೆ ತಿಂದು ಬರ್ತಾರಂತ. ಬರ್ರಿ ಫ್ರೆಂಡ್ಸ್, ಊಟ ಮಾಡೋದು. ರಾಮ ಆಯ್ ಮಾಡಪ್ಪ, ಆಯ್ ಮಾಡ. ಬಾಯ್ ಬಾಯ್ ಹೇಳು, ಬಾಯ್ ಅನ್ನ. ಟಾಟ ಇಲ್ಲಿ ಬಾ, ಮತ್ತೆ ಬಾ ಇಲ್ಲಿ. ಬಾ ರಾಮ, ಬಾ ಇಲ್ಲಿಗ. ಜುಟ್ಟಾಕಂಬ ರಾಮ. ಇಂಚಾರ್ ನೋಡ್ರಿ ಎಷ್ಟು ದೊಡ್ಡಕ್ಕೆ ಗಾಡಿ. ಬಾ ಮುಂದೆ ಬಾ. ಆಯ್ ಮಾಡು ರಾಮ, ಬಾ ರಾಮ ಇಲ್ಲಿಗ. ರಾಮ ಬಾ ಇಲ್ಲಿ. ಜುಟ್ಟಾಕ ಜುಟ್ಟಾಕಮ್ಮ ರಾಮ, ರಾಮ ಜುಟ್ಟಾಕಂಬ ಇಲ್ಲಿಗ. ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಮಾಡು. ಮಾಮ ಎಲ್ಲದನ್ ರಾಮ? ಮಾಮ ಮಾಮ ಮಾಡು, ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಅನ್ನು, ಬಾಯ್ ಮಾಡು. ಫೋನ್ ಕಸ್ಕೊಳಕ್ ಬರ್ತಾನ. ಬಾಯ್ ಅನ್ನು, ಬಾಯ್ ಬಾಯ್ ಇಲ್ಲೇ ರಾಮ. ಏ ರಾಮ.
ಸಾಯಂಕಾಲ ಆಯ್ತಲ್ರಿ. ಇವಾಗ ನಮ್ಮ ಮನ್ಯಾಗ ಹುಡುಗರು ಚಜ್ಕ ಮಾಡೋಣಕತ್ತಾವ್ರಿ, ಚಜ್ಕ ಮಾಡ್ತೀನಿ ನೋಡ್ರಿ. ಈಗ ರವೆ ಪಾಯಸ ಮಾಡ್ತೀನಿ ನೋಡ್ರಿ ಫ್ರೆಂಡ್ಸ್. ಬೆಲ್ಲ ರವೆ ತಂದೀವಿ ರೀ. ಬ್ಲ್ಯಾಕ್ ಟೀ ಮಾಡ್ಕೊಂಡು ಕುಡ್ದೀವಿ ನೋಡ್ರಿ. ಇವಾಗ ಅನ್ನಕ್ಕೆ ಇಟ್ಟೇನಿ ರೀ, ಅನ್ನ ಮಾಡ್ಕಾಸಿ ಈ ಚಜ್ಕ ಮಾಡ್ಬೇಕು ನೋಡ್ರಿ. ಹಾಲು ತರ್ಸೀನಿ ರೀ, ಅದ್ರಾಗ ಆಗಾಕ ಹಾಫ್ ಲೀಟ್ರ್ ಹಾಲು ತರ್ಸೀನಿ ರೀ. ಇವಷ್ಟಕ್ಕೆ 25 ರೂಪಾಯಿ ನೋಡ್ರಿ ಫ್ರೆಂಡ್ಸ್ ಹಾಲು. ಮಾಡ್ಬೇಕ್ರಿ ಇವಾಗ. ಸಾಮಾನೆಲ್ಲ ತೊಳೆದು ಇಟ್ಟಾರ ನೋಡ್ರಿ ನಮ್ಮ ಹುಡುಗ್ರು. ಇವಾಗ ಅಡುಗೆ ಮಾಡ್ಬೇಕ್ರಿ, ಇನ್ನು ಅನ್ನ ಮಾಡ್ಬೇಕ್ರಿ. ಅನ್ನ ಮಾಡಕ್ಕೆ ಇಟ್ಟೀನಿ ರೀ ಫ್ರೆಂಡ್ಸ್. ನಮ್ಮ ನಂದಿನಿ ಟಿವಿ ನೋಡಕತ್ತಾಳ ನೋಡ್ರಿ. ನಮ್ಮ ಮನೆಯವ್ರು ಮೈ ತೊಗೊಳಕತ್ತಾರ, ತೋರ್ಸಂತಾರ. ಬೆಳಗ್ಗೆ ಒಂದು ಸಲ ತೋರ್ಸಂದಾರ. ಪುನೀತ್ನ ಅಭಿಮಾನಿ ನೋಡ್ರಿ ನಾವು ಎಲ್ಲ. ಇಲ್ಲೊಂದು ಫೋಟೋ ಐತ್ರಿ ಅಪ್ಪು ಸರ್ದು, ಈಗ ಅಲ್ಲೇ ಒಂದು ಐತಿ ನೋಡ್ರಿ, ಕಾಣ್ತೈತನ. ಪುನೀತ್ ಸರ್ ಅಭಿಮಾನಿಗಳ್ರಿ ನಾವು. ನಾವು
ರವಾ
ಕರಿ ಎಲ್ಲಾರು ತಿನ್ಬರ್ರಿ ರವೆ ಪಾಯಸ ಅಂತ.
ರವಾ ಪಾಯಸ ತಿಂತೀವಿ.
ಎಲ್ಲ ಮಾಡಿದ್ಮೇಲೆ ಬರ್ರಿ ಎಲ್ಲಾರು ತಿನ್ನಕಂತೇಳಿ.
ಎಲ್ಲರೂ ಮಾಡಿ ಎಲ್ಲರೂ ಬನ್ನಿ ತಿನ್ನಕ.
ತಿನ್ನಕ ಕೊಡ್ತೀಯನ ಅವ್ರಿಗೆ ಬಂದ್ರೆ? ಕೊಡ್ತೀಯನ? ನೋಡ್ರಿ ಇಂಚಾರ ಅವಾಗ ಹೆಂಗಿದ್ಲು, ಹಿಂದಿನ ವಿಡಿಯೋ ನೋಡ್ರಿ. ಇಂಚಾರ ಹೆಂಗದಾಳ, ಇವಾಗ ಹೆಂಗದ ನೋಡ್ರಿ ಫ್ರೆಂಡ್ಸ್. ಎತ್ತರ ಬೆಳ್ದಾಳ್ರಿ ಇಂಚಾರ. ನೀವು ಇಷ್ಟು ದಿನ ಎಲ್ಲಿದ್ದೆಮ್ಮ?
ಏ?
ಹ್ಞೂ,
ತುಮಕೂರಾಗ.
ಯಾವ್ರಾಗ?
ತುಮಕೂರಾಗ.
ತುಮಕೂರಾಗಿದ್ರೇನ?
ಹ್ಮ್.
ಹಾಂ, ನೀ ಇಲ್ಲಿಗೆ ಬಂದು ಎಷ್ಟು ದಿನ ಆಯ್ತು?
3 ದಿನ.
3 ದಿನ ಅಲ್ಲ, ತಿಂಗಳಾತಿ. ತಿಂಗಳಾಯ್ತು ನೋಡ್ರಿ, ಒಂದು ತಿಂಗಳಾಯ್ತು ಅವ್ರು ಇಲ್ಲಿಗೆ ಬಂದು. ಇಲ್ಲೇ ಇದ್ದಾರೆ ರೀ, ಹೋಗಿಲ್ಲ ತುಮಕೂರಿಗೆ. ಇನ್ನು 2 ವಾರ ಇರ್ತಾರೆ, 2 ವಾರ ಆದ್ಮೇಲೆ ಹೋಗ್ತಾರೆ ರೀ ಅವರು. ಅವ್ರ ತಂಗಿಗೆ ಆರಾಮಿಲ್ಲ ರೀ, ಹಾಸ್ಪಿಟ್ಲಿಗೆ ತೋರ್ಸಕ್ಕೆ ಬಂದಾರ ನೋಡ್ರಿ.
ಅಕ್ಕದೇ.
ಅವ್ರ ಅಕ್ಕಗ. ಸ್ಟಿಕ್ ನೋಡ್ರಿ ಅಲ್ಲಿಗ ಹಿಂದೆ ರೂಮ್ನ್ಯಾಗ ಕಾಣ್ತೈತೆ ನೋಡ್ರಿ, ಮುರಿ ಬಡ್ದು ಬಿಟ್ರು ನೋಡ್ರಿ. ಅದು ರೀಲ್ಸ್ ಮಾಡೋದು ಇಲ್ಲ ರೀ, ಇವಾಗ ಮಾಡೋಕ್ಕಿಲ್ಲ, ವಿಡಿಯೋ ಮಾಡಕ್ಕೆ ತಗೋಬೇಕು. ಯಾವಾಗ ಆಗತ್ತ ನೋಡ್ರಿ. ಬರ್ರಿ ಪಾಯಸ ಮಾಡಮ್ ಬರ್ರಿ, ಚಜ್ಕ ಮಾಡಮ್ರಿ
ಪೈಸೆ ಮಾಡ್ಕೊಂಡು ಉಣಕ್ ಬರ್ರಿ.
ಬರ್ರಿ ಎಲ್ಲರೂ ಉಣಕ.
ಎಲ್ಲರೂ ಬರ್ರಿ ಉಣಕ.
ಹಾಂ, ಮಸ್ತ್ ಮಾಡ್ತೀವಿ ನಾವು ಅಂತ ಹೇಳ್ಬೇಕು. ಹಾಲು ಹಾಕಿ ಹಾಲು ಹಾಕಿ ಮಾಡಿ.
ಪಾಯಸ ಮಾಡಕತ್ತಿ, ಎಲ್ಲರೂ ಉಣಕ್ ಬರ್ರಿ. ಲೈಕ್ ಮಾಡ್ರಿ.
ಏನು ಮಾಡ್ಬೇಕ?
ಲೈಕ್ ಮಾಡ್ರಿ.
ಮತ್ತೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ.
ನೋಡ್ರಿ ನಮ್ಮ ಇಂಚಾರ ಹೇಳ್ತಾಳ್ರಿ, ಲೈಕ್ ಮಾಡಿರಿ. ಲೈಕ್ ಹೆಂಗೆ ಮಾಡ್ಬೇಕಮ್ಮ?
ಲೈಕ್ ಹಿಂಗ್ ಮಾಡ್ಬೇಕು.
ಹಾಂ, ಹಂಗೆ ಮಾಡ್ಬೇಕಾನ? ನೋಡ್ರಿ ನಮ್ಮ ಇಂಚಾರನ್ನ ಕೇಳಿ ಮಾಡಿರಿ ಲೈಕ್.
ಎದೆ ಚುಚ್ಲಿ ಅಂತ, ಅಯ್ಯೋ ಅನ್ಸ್ಲಿ ಅಂತ ಚಾಪೆ ಹಾಸ್ಕೊಂಡು ಅಯ್ಯೋ ಪಾಪ.
ಹಂಗೆ ಮಾಡ. ಬೆಲ್ಲ ಹಾಕ್ಬೇಕು ನೋಡ್ರಿ. ಈಗ ನೀರು ಕಾಯಕಿಟ್ಟಿನಿ ನೋಡ್ರಿ ಚಜ್ಕ ಮಾಡಕ್ಕೆ. ಕುಟ್ಬೇಕ್ರಿ ಇದನ್ನ. ಬೆಲ್ಲ ಸೋಸ್ಬೇಕು ನೋಡ್ರಿ ಜಲಟಿಗೆ ಹಾಕ.
ಬಾ, ನಿಮ್ಮ ದೊಡ್ಡಪ್ಪ ಮೇಲೆ ಕುಂತ ಬಾ, ಇಲ್ಲಿ ಕುಂತ ಬಾ.
ಕಮೆಂಟ್ ಔಟ್ ಮಾಡ್ರಿ.
ಏನು ಮಾಡ್ಬೇಕು?
ಕೊಬ್ಬಿಟ್ಟದಂದ ಅದಕ್ಕಾಗ್ಬೇಕು. ನೋಡಿ, ದೊಡ್ಡ ಮಾಡಕತ್ತಾಳ.
ಹಾಂ, ಏನಪ್ಪ ಇವು? ಹಾಲು. ಹಾಲು ಏನು ಮಾಡಮ್ಮ?
ಆತನ್ರಿ ಇಲ್ಲಿ.
ಅಲ್ರ ಚೀಯ ಮಾಡಮ್ಮ ಹಾಲು.
ಹಂಗ.
ಹ್ಞೂ, ಉಮ್ಮ ಮಾಡಮ್ಮ. ರವೆ ಹಾಕ್ಬೇಕು ನೋಡ್ರಿ ಕಾಳು. ಸ್ವಲ್ಪ ಮಾಡಮ್ಮ, ಸಾಕು. ಸರಿ, ಅದಿಂದ ಸುಡ್ತತ ರಾಮ. ಆಯ್ತದ, ಅದಿಂದಾಗ ಸುಡ್ತದ. ಬ್ಯಾಟ್ರಿ ಕಸ್ಕೊಂತಾರ ನೋಡ್ರಿ, ಬೆಳಕೆಲ್ಲ ಬ್ಯಾಟ್ರಿ ಹಚ್ಚಿ ಕಸ್ಕೊಳಕ್ ಬಂದಾನ. ತೋರ್ಸಲ್ಲ ನೋಡ್ರಿ, ತಿನ್ನಕತ್ತಾರ ನೋಡ್ರಿ, ಸೂಪರ್ ಆಗೈತೆ ಅಂತ. ನಮ್ಮ ರಾಮ ನೋಡ್ರಿ, ಅಲ್ಲಿ ಬಿಡವಲ್ಲ, ಎಲ್ಲ ಮೈಯೆಲ್ಲ ಮಾಡ್ಕೊಂಡ ನೋಡ್ಗ. ರಾಮ, ಏ ರಾಮ, ಏನ್ ತಿನ್ನಕತ್ತಿ?
ಹತ್ತು ಬೇಡ, ಹಚ್ಚಿದ್ರೆ ಬಡಿತೀನಿ.
ಕೈ ತೊಳ್ಕೊಂಬ ಹೊರಗೆ ಹೋಗ್, ಕೈ ತೊಳ್ಕೊಂಬ ಹೊರಗೆ ಹೋಗಿ.
ಕುರ್ಚಿಗೆ ಹಚ್ಚುತ್ತಾನ್ರಿ.
ಮಸ್ತ್ ಬೆಟ್ಟ ಹೋಗಿಂಚರ.
ಅಕ್ಕ ನಂಗಿಗೆ ಹಚ್ಚು. ಹೆಂಗ್ ಗೊತ್ತ ನೋಡ್ರಿ, ಹಿಂದಿಂದ ಅಕ್ಕ ನಂಗಿಗೆ ಹಚ್ಚು, ಹೋಗು.
ಮಸ್ತ್.
ಹಾಂ, ಇಲ್ಲಿ ಬಾ, ನನಗೆ ಹಚ್ಚಕ್ ಬಾ ನೀನು, ಹೋಗು, ನಿನ್ನ ಅಂಗಿಗೆ ಹಚ್ಚಿಗೆ. ನೋಡ್ರಿ, ಅಂಗಿಗೆ ವರ್ಷ ಅಂದ್ರೆ ನಾನು ನೈಟಿಗೆ ಹಾಕಕ್ ಬಂದಾನ್ರಿ, ಹಚ್ಚಕ್ ಬಂದ ನನಗೆ. ಸೂಪರ್ ಆಗೈತಂತ್ರಿ ಚಜ್ಕ. ಇಂಚಾರ ಹೆಂಗಾಗೈತಮ್ಮ?
ತೆಗಿತೀರಿ.
ಮಸ್ತಾಗೈತೆ ಅಂತ ನೋಡ್ರಿ. ಆ
ತುಪ್ಪ ಹಾಲು ಹಾಕಿರಿ.
ಹ್ಞೂ,
ತುಪ್ಪ.
ತುಪ್ಪ ಹಾಕಿಲ್ಲ, ಹಾಲು ಹಾಕೀನಿ. ಏಲಕ್ಕಿ ಹಾಲು ಹಾಕಿ ಮಾಡೀನಿ, ಮಸ್ತ್ ಆಗೈತೆ ಅಂತ ಹೇಳ್ಬೇಕಮ್ಮ. ಬೇಸಾಗಿ ಕರೆಕ್ಟ್ ಹೇಳ್ಬೇಕು. ಬೇಸಾದ್ರೆ ಬೇಸಾಗೈತೆ ಅನ್ಬೇಕು, ಬೇಸಾಗಿಲ್ಲ ಅಂದ್ರೆ ಬೇಸಾಗಿಲ್ಲ ಅಂತ ಹೇಳ್ಬೇಕು. ಬಾ ಇಲ್ಲಿ ಬಾ, ತಿನ್ಲು ಬಾ ಅಕ್ಕ, ಈ ಕಡೆ ಬಾ. ನಂದಿತ ತಿನ್ನಕತ್ತಾಳ್ರಿ ಇಲ್ಲಿ, ನಂದಿತ ನಂದಿನಿ ತಿನ್ನಕತ್ತಾಳ್ರಿ. ನಮ್ಮ ಮನೆ ಆ ಕಡೆ ಹೋಗ್ಯಾಳ್ರಿ, ಹೊರಗೆ ಹೋಗ್ಯಾರ್ರಿ ಅವ್ರು. ನಾವು ತಿನ್ನಂಬರಿ ಫ್ರೆಂಡ್ಸ್. ಬೆಳಗ್ಗೆ ಮಾಡಿದ ಪಂಡಪಲ್ಲಿ ಬ್ಯಾಳೆ ಐತ್ರಿ. ಈಗ ಇವಾಗ ಅನ್ನ ಮಾಡಿ ನೋಡ್ರಿ ಫ್ರೆಂಡ್ಸ್. ಬೆಳಗ್ಗೆ ಮಾಡಿದ ರೊಟ್ಟಿ ಕೂಡ ಇದಾವ್ರಿ, ರೊಟ್ಟಿ ಹಂಗ ಇದಾವ್ರಿ. ಇವಾಗ ಚಜ್ಕ ಮಾಡಿದ್ನಲ್ರಿ, ಈಗ ಗಟ್ಟಿಗೆ ಆಗ್ಬಿಡುತ್ತೆ ನೋಡ್ರಿ. ಸ್ವಲ್ಪ ಹಾಲಕ್ಕೆ ನಾವು ತಿನ್ಬೇಕ್ರಿ. ತುಪ್ಪ ಹಾಕಿಲ್ರಿ, ಈಗ ಹಾಲು ಹಾಕ್ಯಂದೆ ನೋಡ್ರಿ. ಹಾಲು ಬಿಸಿ ಮಾಡಿದ್ನೆ, ಇವಾಗ ಸ್ವಲ್ಪ ಹಾಲು ಇದು ಊಟ ಮಾಡ್ತೀನಿ ರೀ. ಎಷ್ಟು ಗಮಸ್ತೈತೆ ನೋಡ್ರಿ, ಮಸ್ತ್ ಐತಿ. ಬರ್ರಿ ತಿನ್ನಂಬ್ರಿ ಎಲ್ಲರೂ.